ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ.
ಪಂಚಮಸಾಲಿ ಅಲ್ಲವರು, ಬಣಜಿಗರು.
ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರು, ಲಕ್ಷ್ಮಿ ಚನ್ನರಾಜ ಹಟ್ಟೆಹೊಳಿ ಪಂಚಮಸಾಲಿ, ಕರೆಕ್ಟಾ? ಅವ್ರನ್ನ ಅಲ್ಲಿ ಹೆಬ್ಬಾಳ್ಕರ್ ಮಂಟೇನ್ ಬಂಜಗೆರೆ ಮನೆ ಕೊಟ್ಟಾರ. ನಾನು ಹೋರಾಟಕ್ಕೆ ನಮಗೆ ಪ್ರತಿಯೊಂದು ಹೋರಾಟದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಗಿ ಹೋರಾಟ ಬಂದು ಮುಂದಾಳತ್ವ ವಹಿಸಿ ಬಂದು ಭಾಗವಹಿಸ್ಯಾರ, ಪ್ರಯತ್ನ ಮಾಡಿದ್ದಾರೆ. ಏನಾದರೂ ಚರ್ಚೆ ಮಾಡಿ ಉಪಯೋಗ ಇಲ್ಲ, ಮಾಡಬಾರ್ದು. ಪೊಲಿಟಿಕಲಿ ದೃಷ್ಟಿಯಿಂದ ಮಾಡ್ತಾರೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅವರೇ ಲಿಂಗಾಯತ್ ಮತಗಳನ್ನು ಸೆಳೆಯಕ್ಕೆ ಈ ತರ ಜಾತಿ ಅಜೆಂಡಾ
ಹ್ಮ್.
ಅವರೆಲ್ಲ ಪಂಚಮಸಾಲಿ ಅಂತ ಹೇಳಿಲ್ಲ.
ಇಟ್ಕೊಂಡ್ ಮುಂದೆ ಇಟ್ಕೊಂಡ್ ಹೊಂಟಾರ ಅನ್ನೋ ಕಾರಣಕ್ಕಾಗಿ ನಿರಾಣಿ ಅವ್ರು ಸ್ಪಷ್ಟನೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ ಇಲ್ಲ, ಯಾವ ನಿಮಗೆ ಸ್ಟೇಟ್ಮೆಂಟ್ ಕೊಟ್ಟಾರ ನಾ ಪಂಚಮಸಾಲಿ ಇದ್ದೀನಿ, ನಮಗೆಲ್ಲ ಮತ ಹಾಕ್ಬೇಕಂತ ಎಲ್ಲಿ ಕೊಟ್ಟಾರನ್ರಿ? ಎಲ್ಲಿ ಕೊಟ್ಟಿಲ್ಲ. ದಯವಿಟ್ಟು ಅದನ್ನು ಮಿಸ್ಲೀಡ್ ಮಾಡಕ್ಕೆ ಯಾವ ಪಾಪ ಹೆಣ್ಮಗಳು ಎಲ್ಲೂ ಕೊಟ್ಟಿಲ್ಲ. ದುಡ್ಡು ಈಗ ಸಮಾಜದವ್ರು ಅವ್ರ ಬೆನ್ನ ಕೆಲಸ ಮಾಡಕತ್ತಾರ, ನಾಯಕರು ಇರ್ತಾರೆ, ಕಾರ್ಯಕರ್ತರು ಇರ್ತಾರೆ, ಮಾಡ್ತಾರೆ.
ಒಂದು ಕಡೆ ಸಮಾಜವನ್ನು ಒಡೆಯುವಂಥ ಕೆಲಸ ನಡೀತಾ ಇದೆಯಾ?
ನೋಡಿ ಕೇಳು, ಯಾವ ಸಮಾಜ ಆದರೂ ಕೂಡ ಸಮಾಜ ಒಡೆಯುವಂತ ಇದೆ, ವೈರಿಗಳು ಇದ್ದೇ ಇರ್ತಾರೆ, ಇದು ಶತ್ರುಗಳು. ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ದೇವ್ರು ಬಸವಣ್ಣ ನೋಡ್ಕೋತಾರೆ.
ನಾವು ನಾವು.
ನಾನು ಇವತ್ತು ಹೌದು ಪಂಚಮಸಾಲಿ ಸಂಘಟನೆ ಮಾಡಿ ಈಗಲ್ಲ, ನಾನು ಪ್ರಾರಂಭ ಮಾಡಿದ ತೊಂಬತ್ತಾರು. ಪ್ರಥಮವಾಗಿ ನಾನು ಪಿ ಸಿ ಸಿದ್ದನಗೌಡರು, ನಮ್ಮ ವಿಜಯ ಕಾಶಪ್ಪನವ್ರದ ತಂದೆ ಎಸ್ ಆರ್ ಕಾಶಪ್ಪನವರು ಆಗಿನ ಕಾಲಕ್ಕೆ ನಮ್ಮ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಇವತ್ತು ಏನೋ ಲಕ್ಕಿಲಿ ಇವತ್ತು ಕೂಡಲ ಸಂಗಮ ಶ್ರೀಗಳು ನೇತೃತ್ವದಲ್ಲಿ ಜಯ ಮೃತ್ಯುಂಜಯ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆ ಹೋರಾಟ ಒಂದು ಬೀಳ್ತೇವೆ. ಯಾರೇ ನಾವು ಪಂಚಮಸಾಲಿಗಳು ಇದ್ದರೂ ಕೂಡ, ಹಿರಿಯರಿರಲಿ ಯಾರೇ ಇರಲಿ, ಯಾವುದೇ ಮಠದ ಶ್ರೀಗಳ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಕೆಟ್ಟ ಶಬ್ದಗಳಿಂದ ಮೊದಲನೇದು ಬೈಬಾರ್ದು ಅಂತಕೊಂಡು ನಾವು ವಿನಂತಿ ಮಾಡ್ತೀವಿ. ಇದು ಸರಿಯಲ್ಲ. ಸಮಾಜದಲ್ಲಿ ಒಡಕುಗಳನ್ನು ಹೊರಗಡೆ ಹಾಕೋದು ಸರಿಯಿಲ್ಲ. ನಿಮ್ದೇನಿದ್ರೆ ಪೊಲಿಟಿಕಲಿ ಮಾತಾಡಿ, ಬಟ್ ನೀವು ಸಮಾಜ ನೀವು ಸ್ವಾಮಿಗಳು ಹಂಗಾದಾರಿ ಏನದ ಹೋರಾಟ ಮಾಡಿದಾರ, ಸಾವಿರಾರು ಕಿಲೋಮೀಟರ್ಗಳು ಪಾದಯಾತ್ರೆ ಮಾಡಿ ಮಾಡಿದೆ ಇವತ್ತು ಮಾಡಿದ್ದಾರೆ. ನಾವು ಅವ್ರ ಬಗ್ಗೆ ಕೀಳಾಗಿ ಮಾತಾಡ್ಬಾರ್ದು. ನಾವು ವಿನಂತಿ ಮಾಡ್ಕೋತೀನಿ ನಿರಾಣಿಯವರಿಗೆ, ಯಾರು ದಯವಿಟ್ಟು ಬೇಡ.